ಜೈ ಜವಾನ್! ಜೈ ಕಿಸಾನ್! ಜೈ ಜವಾನ್! ಜೈ ಕಿಸಾನ್! ಏನೇ ಬರಲಿ, ಏನೇ ಬರಲಿ, ಕಬ್ಬಿನ ಬಿಲ್ಲು
ಏನೇ ಬರ್ಲಿ, ಏನೇ ಬರ್ಲಿ.
ಸಂಘಕ್ಕೆ,
ರೈತ ಹಿತರಕ್ಷಣಾ ವೇದಿಕೆಗೆ, ರೈತ ಹಿತರಕ್ಷಣಾ ವೇದಿಕೆಗೆ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ, ರೈತ ಹಿತ ರಕ್ಷಣಾ ವೇದಿಕೆಗೆ, ಕಬ್ಬು ಬೆಳೆಗಾರರಿಗೆ ಜೈ ಜವಾನ್, ಜೈ ಜವಾನ್.
ಕಳೆದ 3 ತಿಂಗಳಿಂದ ಉತ್ತರ ಕರ್ನಾಟಕದಾದ್ಯಂತ ಪಕ್ಷ ಭೇದ ಮರೆತು ಎಲ್ಲ ರೈತರು ಅವರು ಬೆಳೆದಂತಹ ಕಬ್ಬಿಗೆ ಪಕ್ಕದ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಅದರ ಅಡಿಯಲ್ಲಿ ನಮ್ಮ ರೈತರಿಗೂ ಕೂಡ ಪ್ರತಿ ಟನ್ನಿಗೆ 3,500 ರೂಪಾಯಿ ದರ ಕೊಡಬೇಕು ಅಂತ ತಿಳ್ಕೊಂಡು ಹೇಳಿ ಇಡೀ ರೈತ ಕುಲ ಒಂದಾಗಿ ಇವತ್ತು ಕಾರ್ಖಾನೆ ಮಾಲೀಕರನ್ನ, ಸಹಕಾರಿ ಸಂಘದಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳನ್ನ ನಾವು ಭಾಳ ವಿನಂತಿಸ್ಕೊಂಡಿದ್ದೀವಿ, ಸರ್ಕಾರವನ್ನು ವಿನಂತಿಸ್ಕೊಂಡಿದ್ದೀವಿ. ಈ ಬಾರಿ ಸರ್ಕಾರ ನಮ್ಮ ಬೆನ್ನಲ್ಲಿ ನಿಲ್ಲಬೇಕು. ಇಡೀ ರಾಜ್ಯದಾದ್ಯಂತ ಸಂಕಷ್ಟಕ್ಕೆ ಒಳಗಾದಂಥ ರೈತರಿಗೆ ಒಂದು ಬಾರಿ ನೆಮ್ಮದಿಯಿಂದ ಜೀವನ ತೆಗಿಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಸಾಕಷ್ಟು ನಾವು ವಿನಂತಿಸಿದ್ರು ಕೂಡ ದುರ್ದೈವದಿಂದ ಇವತ್ತಿಗೂ ಕಾರ್ಖಾನೆ ಮಾಲೀಕರು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಯಾವುದೇ ಮನ್ನಣೆಯನ್ನು ಕೊಟ್ಟಿಲ್ಲ. ಅಪರಿಹಾರ್ಯವಾಗಿ ರೈತರು ಇವತ್ತು ಬೀದಿಗೆ ಇಳಿಬೇಕಂತ ಪರಿಸ್ಥಿತಿಯನ್ನು ತಂದುಕೊಟ್ಟವರೇ ಇವತ್ತು ಕಾರ್ಖಾನೆ ಮಾಲೀಕರು. ನಾನು ಭಾಳ ದುಃಖದಿಂದ ಒಂದು ವಿಷಯ ಹೇಳಬೇಕಾಗ್ತದೆ. ರೈತರು ಭಾಳ ತೊಂದರೆಯಲ್ಲಿ ಸಿಕ್ಕೊಂಡು ಸಾಲ ಮಾಡಿಕೊಂಡು ಸಾಲದಲ್ಲಿ ಬದುಕಿ ಸಾಲದಲ್ಲಿ ಸಾಯ್ತಕ್ಕಂಥ, ಅಷ್ಟೇ ಅಲ್ಲ ಆತ್ಮಹತ್ಯೆ ಮಾಡ್ತಕ್ಕಂಥ ಪ್ರಸಂಗ ಇವತ್ತು ರೈತರ ಮೇಲೆ ಬಂದದ. ಕಳೆದ 2 ವರ್ಷದಿಂದ ಸಕ್ಕರೆ ದರ 40ರ ಕೆಳಗೆ ಬಂದಿಲ್ಲ. ಆದರೆ ರೈತರು ಬೆಳೆದಂಥ ಕಬ್ಬಿಗೆ ಇವತ್ತು 3,000ಕ್ಕಿಂತ 1 ರೂಪಾಯಿ ಹೆಚ್ಚು ಕೊಡಲಿಕ್ಕೆ ಕಾರ್ಖಾನೆ ಮಾಲೀಕರು ತಯಾರಿಲ್ಲ.
ನಾವು ಅದರ ಲೆಕ್ಕಪತ್ರವನ್ನು ಕೊಟ್ಟಿದ್ದೀವಿ. ಯಾವುದೇ ಇಕಾನಮಿಸ್ಟನ್ನ ಇವತ್ತು ಕರೆದು ಕೇಳ್ರಿ, ರೈತರಿಗೆ 4,000 ರೂಪಾಯಿ ಪ್ರತಿ ಟನ್ನಿಗೆ ಕಬ್ಬು ದರ ಕೊಡಲಿಕ್ಕೆ ಸಾಧ್ಯ ಅಂತ ಹೇಳ್ತಕ್ಕಂಥ ಇವತ್ತು ರಿಪೋರ್ಟ್ ಸಾಕಷ್ಟು ಇವತ್ತು ಬಂದಿದ್ದಾವೆ. ಅದು ದುರ್ದೈವದಿಂದ ರೈತರು ಸಂಘಟಿತರು ಇಲ್ಲದೇ ಇರೋದ್ರಿಂದ ಅದರ ಲಾಭ ಇವತ್ತು ಕಾರ್ಖಾನೆ ಮಾಲೀಕರು, ಸರ್ಕಾರ ಪಡಿತಾ ಇದೆ. ಅದಕ್ಕೆ ಇವತ್ತು ರೈತ ಎಚ್ಚರಾಗಿದ್ದಾನೆ. ಬರೀ ಎಚ್ಚರಾಗಿಲ್ಲ, ಪ್ರಸಂಗ ಬಿದ್ದರೆ ಈ ಸರ್ಕಾರವನ್ನು ಸಹ ನೋಡುವಂಥ ಸ್ಥಿತಿಯಲ್ಲಿ ಇವತ್ತು ರೈತರು ಬಂದಿದ್ದಾರೆ. ಅದಕ್ಕೆ ನಾನು ತಮ್ಮ ಮುಖಾಂತರ ಈ ಸರ್ಕಾರಕ್ಕೆ, ಕಾರ್ಖಾನೆ ಮಾಲೀಕರಿಗೆ ಇನ್ನೊಮ್ಮೆ ವಿನಂತಿ ಮಾಡ್ಕೋತೀವಿ. ವಿನಂತಿ ಮಾಡ್ಕೊಂಡೇನು ತಪ್ಪಿಲ್ಲ. ಬರುವ 2 ದಿವಸದಲ್ಲಿ ಸೋಮವಾರದೊಳಗಾಗಿ ರೈತರ ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ಯಾವುದೇ ಕಟ್ ಮಾಡದ ಕೊಡಬೇಕು. ಕಾರ್ಖಾನೆ ಇರ್ತಕ್ಕಂಥ ಕಾಟಾಗಳನ್ನು ಸರಿಪಡಿಸಬೇಕು. ಇಲ್ಲದೇ ಇದ್ದರೆ ರೈತರು ಬಹಳ ದೊಡ್ಡ ಹೋರಾಟ ಮಾಡ್ತಾರೆ. ಆ ಹೋರಾಟದ ಎಲ್ಲ ಜವಾಬ್ದಾರಿಯನ್ನು ಇವತ್ತು ಸರ್ಕಾರ ವಹಿಸಬೇಕಾಗ್ತದೆ. ಇದರ ಅಂಗವಾಗಿ ಇವತ್ತು ಇಡೀ ಹುಕ್ಕೇರಿ ತಾಲೂಕಿನ ರೈತರು ತಾವಾಗಿ ಮುಂದೆ ಬಂದು ಮಂಗಳವಾರ ದಿವಸ ಹುಕ್ಕೇರಿಯಲ್ಲಿ ಕೋರ್ಟ್ ಸರ್ಕಲ್, ಬಸವೇಶ್ವರ ಸರ್ಕಲ್ ಅಂತ ನಾವೇನು ಕರಿತೀವಿ, ಅಲ್ಲಿ ಬಹಳ ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆಗೆ ಹುಕ್ಕೇರಿ ಬಂದ್ ಕೂಡ ನಾವು ಮಂಗಳವಾರ ಸಹ ಬಂದ್ ಮಾಡಿ ಸಾರ್ವಜನಿಕರು, ವ್ಯಾಪಾರಸ್ಥರು ಎಲ್ಲರೂ ಸಹ ಅದಕ್ಕೆ ಸಹಕಾರ ಕೊಟ್ಟು ಅಭೂತಪೂರ್ವಂಥ ಬಂದನ್ನು ಆಚರಿಸಿ ರೈತರಿಗೆ ಸಹಕರಿಸಿ ರೈತರಿಗೆ ಪ್ರತಿ ಟನ್ ಬೆಳೆದಂಥ ಕಬ್ಬಿಗೆ 3,500 ರೂಪಾಯಿ ದೊರೆಯುವಲ್ಲಿ ತಾವು ಸಹ ಎಲ್ಲರೂ ಪ್ರಯತ್ನ ಮಾಡಬೇಕಂತ ಸಾರ್ವಜನಿಕರಿಗೆ ನಾನು ತಮ್ಮ ಮುಖಾಂತರ ಮುಂಜಾನೆ 10 ಗಂಟೆಗೆ ಅಡವಿ ಸಿದ್ದೇಶ್ವರ ಮಠದಿಂದ ಪ್ರಾರಂಭವಾದಂಥ ನಮ್ಮ ಮೆರವಣಿಗೆ ಇಲ್ಲಿ ಕೋರ್ಟ್ ಸರ್ಕಲ್ಗೆ ಬಂದು ಅದು ಧರಣಿನೂ ಆಗ್ಬೋದು, ಅದು ಅವ್ಯಾಹತ ಹಗಲು ರಾತ್ರಿ ಧರಣಿನೂ ಆಗ್ಬೋದು. ಆಗಿನ ಅವಸ್ಥೆ, ಆಗಿನ ಪರಿಸ್ಥಿತಿ ನೋಡಿಕೊಂಡು ರೈತರು ಮುಖಂಡರು ಅದರ ಜವಾಬ್ದಾರಿ ತೆಗೆದುಕೊಂಡು ಅದು ನಿರ್ಣಯ ತೆಗೆದುಕೊಳ್ತಾರೆ. ಅದಕ್ಕೆ ತಾವೆಲ್ಲರೂ ಸಹ ಇದಕ್ಕೆ ಸಹಕಾರ ಮಾಡಬೇಕಂತ ತಿಳ್ಕೊಂಡ್ರೆ ಕರ್ನಾಟಕ ರಾಜ್ಯ ರೈತ ಸಂಘ, ರೈತ ಹಿತರಕ್ಷಣಾ ವೇದಿಕೆ, ಹೀಗೆ ಅನೇಕ ನಮ್ಮ ಸಂಘಟನೆಗಳು ಇವತ್ತು ತಾವಾಗಿ ಮುಂದೆ ಬಂದು ರೈತರ ಒಂದು ಏನು ಸಂಕಷ್ಟದಲ್ಲಿದ್ದಾರೆ ಅದರಿಂದ ಪಾರಾಗಲಿಕ್ಕೆ ಇವತ್ತು ಒಂದು ದೊಡ್ಡ ಸಹಾಯ ತಾವೆಲ್ಲರೂ ಮಾಡ್ತೀರಿ ಅನ್ನುವಂಥ ಭರವಸೆಯನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್.
ಎಲ್ಯಾಗ ಹಾಕಿ ಕಾಯಿಸಿ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಜೈ ಜವಾನ್, ಜೈ ಕಿಸಾನ್. ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಈಗ ಕಳೆದ 2-3 ತಿಂಗಳಿಂದ ಇವತ್ತ ರಾತ್ರಿ ಹಗಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ರೈತ ಹಿತರಕ್ಷಣಾ ವೇದಿಕೆ ಅನೇಕ ಸಂಘಟನೆಗಳ ಮುಖಾಂತರ ಇವತ್ತ ಪಕ್ಷಭೇದ ಮರೆತು ಇವತ್ತ ಇಡೀ ಜಿಲ್ಲೆದೊಳಗೆ ಕಬ್ಬಿನ ಬೆಲೆ ಸಲುವಾಗಿ ಇವತ್ತು ನಿರಂತರ ಹೋರಾಟವನ್ನು ಮಾಡ್ಕೋತ ಸರ್ಕಾರಕ್ಕೆ ಎಚ್ಚರವನ್ನು ಕೊಟ್ಟಿದಾರೆ, ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆ ಕೊಟ್ಟಿದಾರೆ, ಜಿಲ್ಲಾ ಉಸ್ತುವಾರಿಗಳಿಗೆ ಹೇಳಿದಾರೆ, ಇಬ್ಬರು ಮಂತ್ರಿಗಳಿಗೆ ಹೇಳಿದಾರೆ, ಈ 18 ಮಂದಿ MLAಗಳಿಗೂ ಸಹಿತ ಆಯಾ ತಾಲೂಕಿನ ಎಲ್ಲ ರೈತರು ಕೂಡ ಹೇಳಿದಾರೆ, ರೇಟ್ ಈ ಸಲ ನಮ್ಗೆ ಜಾಸ್ತಿ ಕೊಡ್ಬೇಕು, ಗೊಬ್ಬರ ರೇಟ್ ಹೆಚ್ಚಾಗ್ಯದ, ಅದ್ರ ಜೊತೆಗೆ ಔಷಧ ಅದರ ರೋಗ ಜಾಸ್ತಿ ಆಗಿದೆ, ಇವತ್ತು ನಿರ್ವಹಣೆ ಖರ್ಚು ಹೆಚ್ಚು ಬಂದದ, ಇವತ್ತು ಅದಕ್ಕೆ ರೈತರಿಗೆ ಅದಕ್ಕೆ ಏನೂ ಉಳಿಯಂಗಿಲ್ಲ, ನೀವು ರೇಟ್ ಕೊಡಲೇಬೇಕು, ಇಲ್ಲಾಂದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಮುಂಚೆಯಾಗೆ ಇವತ್ತು ಹೇಳಿ ಇವತ್ತು ಅದರ ಪರಿಣಾಮ ಇವತ್ತು ಗುರ್ಲಾಪುರ ಕ್ರಾಸ್ ಒಳಗೆ ಸತತ ಮೂರನೇ ದಿವಸ ಇವತ್ತು ನಾಲ್ಕನೇ ದಿವಸ ಇವತ್ತು ಕಾಲಿಡ್ತದೆ ಏನೋ ಗೊತ್ತಿಲ್ಲ. ತಮಗೆ ಇವತ್ತಿನಗೂ ಸಹಿತ ಒಬ್ಬ MLAನೂ ಸಹಿತ ಒಬ್ಬ ಮಂತ್ರಿಗಳು ಸಹಿತ ಇವತ್ತು ಆ ರೇಟ್ಗಳನ್ನು ಘೋಷಣೆ ಮಾಡಾಕ್ತಾ ಇರಲ್ಲ. ತಾವು ಏನು ಮಾಡಾಕ್ತೀರಿ ಇವತ್ತು? ತಮಗೆ ರೈತರದ ಸಾಮಾನ್ಯ ಜನರದ ಇವತ್ತು ಕೂಲಿ ಕಾರ್ಮಿಕರದ ಮತ ಬೇಕು ಇವತ್ತು ನಮಗೆ. ನಾನು ಒಂದು ಎತ್ತರಲ್ಲೇ ಮಾತಾಡತ್ತ, ನಾನು ಒಂದು ಸಕ್ಕರೆ ಕಾರ್ಖಾನೆದೊಳಗೆ ಕೆಲಸ ಮಾಡ್ತಾ ಒಂದು ನಿರ್ದೇಶಕನಾಗಿ ನಾ ಇವತ್ತು ಮಾತಾಡಕತ್ತೀನಿ. ಇವತ್ತು ನನಗೆಲ್ಲ ಒಳಗಿನ ವ್ಯವಸ್ಥೆ ಗೊತ್ತದೆ. ಇವತ್ತು ಕೊಡಾಕ ನಿಮ್ಗೆ ನೀಗ್ತದೆ, ಇವತ್ತು ಮಹಾರಾಷ್ಟ್ರದವ್ರು ಕೊಡಾಕ ನೀಗ್ತದ, ಗುಜರಾತದವ್ರಿಗೆ 4000 ಕೊಡಾಕ ನೀಗ್ತೈತಿ, ಇವತ್ತು ಬೇರೆ ಬೇರೆ ರಾಜ್ಯದೊಳಗೆ ಬೇರೆ ಬೇರೆ ರೇಟ್ ಕೊಡಾಕ ಇವತ್ತು ನೀಗ್ತದ. ನಮಗಿಟ್ಟ ಕನಿಷ್ಠ 3500 ಇವತ್ತು ಕೇಳ್ರ ತಾವು ಯಾರೋ ಒಬ್ಬ ಪಿಟಕತ ಮಾತಾಡಾಕ್ತಾ ಇರಲ್ಲ. ಇದ್ರದ್ದು ಏನು ನಿಗೂಢ ಏನೈತೆ ನಿಮ್ಗೆ ಅಂಥದ್ದು ಏನು ತಮಗೆಲ್ಲ ತೊಂದರೆ ಆಗೈತೆ ಅಂತಕ್ಕಂಥ ನಾನು ನಮ್ಮ ಸಹೋದ್ಯೋಗಿ MLAಗಳಿಗೆ ಮಂತ್ರಿಗಳಿಗೆ ನಾ ಕೇಳಕ್ಕೆ ಬಯಸ್ತೇನೆ. ಇವತ್ತು ನಾ ಒಂದು ಪಕ್ಷದೊಳಗೆ ಇದ್ದು ಕೆಲಸ ಮಾಡೋದು ಸಹಿತ ನನಗೇನು ಕೆಟ್ಟ ಆಗಂಗಿಲ್ಲ. ಈ ಪಕ್ಷದಿಂದ ಯಾರಿಗೇನಾಗಂಗಿಲ್ಲ, ಎಲ್ಲ ಪಕ್ಷದವರು ಇವತ್ತು ಕೂಡಿ ಕೆಲಸ ಮಾಡತ್ತೀವಿ, ಹೋರಾಟ ಮಾಡತ್ತೀವಿ. ಇವತ್ತು 3500 ನೀವು ಘೋಷಣೆ ಮಾಡಲಿಲ್ಲ ಅಂದ್ರೆ ಇನ್ನೂ ಸಹಿತ ರೈತ ಅಲ್ಲೇನ ರೈತ ಸಂಘಟನೆದು ಏನು ಹೋರಾಟ ನಡೆದದ ಇದ್ರೊಳಗೆ ಅಲ್ಲೇ ನಮ್ಮ ಗುರ್ಲಾಪುರ ಕ್ರಾಸ್ ಒಳಗೆ ಅದು ಇನ್ನೂ ಮುಂದುವರಿತದ. ಅದರ ಪರಿಣಾಮ ಎಷ್ಟು ಕೆಟ್ಟಾಗ್ತದ. ಇವತ್ತು ನಿಪ್ಪಾಣಿ ಒಳಗೆ ರಸ್ತೆ ಬಂದಾತ ಇವತ್ತು, ಅದ್ರ ಜೊತೆಗೆ ಹಳ್ಯಾಳದೊಳಗೆ ಇವತ್ತು ರೈತ ಸಂಘಟನೆದವ್ರು ಇದನ್ನು ಮಾಡಿದಾರೆ, ನಿನ್ನೆ ಖಾನಾಪುರದಾಗ ಮಾಡಿದಾರೆ, ನಿನ್ನೆ ಹುಕ್ಕೇರಿ ಒಳಗೆ ರೈತರು ಇವತ್ತು ಕಬ್ಬನ್ನು ತಡಿತಕ್ಕಂಥದ್ದು ಕೆಲಸ ಮಾಡ್ತಾರೆ. ಗುರ್ಲಾಪುರ ಪ್ರತಿ ತಾಲೂಕದೊಳಗೆ ಇವತ್ತು ನಡೆದ. ಇವತ್ತು ಅದಕ್ಕೆ ನಾನು ವಿನಂತಿ ಮಾಡ್ಕೊಳತ್ತಾನ, ರೈತರೆಲ್ಲ ಅಲ್ಲಿ ಬಂದು ಭಾಗವಹಿಸಬೇಕು. ಮಾನ್ಯ ಜೋಶಿ ಸಾಹೇಬ್ರು ಏನು ಹೇಳಿದಾರಲ್ಲ ಆ ರೀತಿ ನಮಗೆ ಈ ಬಂದ್ ಕರೆ ಹುಕ್ಕೇರಿ ಬಂದ್ ಕರೆ ಒಳಗೆ ಇದನ್ನು ಮಾಡೋಣ. ಅಷ್ಟರೊಳಗೆ ಮಾನ್ಯ ನಮ್ಮ ಜಿಲ್ಲಾ ಮಂತ್ರಿ ಒಳಗೆ ನಂದೇನು ವಿನಂತಿ ಐತೆ ಅಂದ್ರೆ, ವಿನಂತಿ ಐತಿ. ಒತ್ತಾಯನೂ ಏನೈತೆ ಅಂದ್ರೆ ಅಷ್ಟರೊಳಗೆ ರೇಟ್ ಘೋಷಣೆ ಮಾಡ್ರಿ ಅಂದ್ರೆ ಆ ದಿವಸ ನಾವು ವಿಜಯೋತ್ಸವ ಮಾಡೋಣ ಅಂತಕ್ಕಂಥದ್ದು. ಅಷ್ಟು ಮಾಡಬೇಕು, ಸಿಹಿ ಸುದ್ದಿ ತಾವು ಕೊಡಬೇಕು. ಇಲ್ಲಾಂದ್ರೆ ಇದ್ರ ಪರಿಣಾಮ ಸರ್ಕಾರನೂ ಅನುಭವಿಸ್ಬೇಕಾಗ್ತದೆ, ಜಿಲ್ಲಾ ಆಡಳಿತ ಅನುಭವಿಸಾಗ್ತದೆ, ಪ್ರತಿಯೊಬ್ಬರು ಅನುಭವಿಸಾಗ. ಸಕ್ಕರೆ ಕಾರ್ಖಾನೆಗಳು ಖಬರ್ದಾರ್ ತಾವು. ನಾವು ನಿಮ್ಮ ಕೈ ಹಾಕಕ್ಕಾಗಂಗಿಲ್ಲ. ಮುಂದೆ ರೈತರು ಕಬ್ಬ ಹಾಕಿದಾಗ ಸಕ್ಕರೆ ಬರ್ತೈತೆ ಅಂತ ಅರ್ಥ ಮಾಡ್ಕೊಂಡು ಇವತ್ತು ಹೆಚ್ಚಿಗೆ ರೇಟ ಕೇಂದ್ರದ ಜೊತೆ ಗುದ್ದಾಡ್ರಿ ನೀವು, ಹೆಚ್ಚು ಮಾಡ್ಕೋರಿ. ಇವತ್ತು ನಮಗೆ ಹೇಳ್ಬೇಡ ಅದನ್ನು, ನಮಗೀಗ ಹೆಚ್ಚಾಗೈತಿ. ಇವತ್ತು ನಾನು ನಿನ್ನೆ ನೋಡಿ 82,000 ರೂಪಾಯಿ ಪ್ರತಿ ಎಕರೆಗೆ ಕಬ್ಬು ಇವತ್ತು ಕಟಾವು ಮಾಡಿ ಕಳಿಸೋ ತನಕ 82,000 ರೂಪಾಯಿ ಬರ್ತೈತಿ. ಇವತ್ತು 30 ಟನ್ ಹಿಡಿದ್ರೆ ಅದ್ರೊಳಗೆ 7,500 ರೂಪಾಯಿ ಹಣ ಉಳಿಯಂಗಿಲ್ಲ ಒಂದು ಪರ್ ಎಕರೆ. ಇವತ್ತು 40 ಟನ್ ತೆಗೆದ್ರೆ ಭಾಳ ಆದ್ರೆ 37,000 ರೂಪಾಯಿ ಉಳಿತೈತಿ ಇವತ್ತು. ಅಷ್ಟು ಸಹಿತ ಉಳಿಲಾರ್ದ ಆ ಭೂಮಿ ಕಿಮ್ಮತ್ತನ್ನು ಇವತ್ತು ನೋಡ್ರಿ ಯಾವುದೂ ಉಳಿಯಂಗಿಲ್ಲ. ಅದಕ್ಕೆ ದಯಮಾಡಿ ಎಲ್ಲ ರೈತರ ಕಡೆ ಲಕ್ಷ್ಯ ಕೊಡ್ರಿ. ಮಾನ್ಯ ಜೋಶಿ ಅವ್ರು ಹೇಳಿದಾರೆ, ಈ ವರ್ಷ 3,000 ಜನ ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಂಡವರು. ನಮಗೆ ನಿಮಗೆಲ್ಲ ನಾಚಿಕೆ ಬರಬೇಕಾಗಿತ್ತು. ಸರ್ಕಾರ ನಡೆಸ್ತಕ್ಕಂಥ ತಮಗೂ ನಾಚಿಕೆ ಬರಬೇಕು. ಅರ್ಥ ಇಟ್ಕೊಂಡು ಆ ರೈತನ ಬಗ್ಗೆ ಅನ್ನ ತಿಂತೀರಿ, ಇವತ್ತು ಅನ್ನದಾತನ ಬಗ್ಗೆ ಗೌರವ ಇಡ್ರಿ, ಈ ಹೋರಾಟಕ್ಕೆ ಬೆಲೆ ಕೊಡ್ರಿ, 3,500 ಘೋಷಣೆ ಮಾಡ್ರಿ ಅಂತಕ್ಕಂಥ ನಾನು ವಿನಂತಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಹಾಗೂ ರೈತ ಹಿತರಕ್ಷಣೆ ವೇದಿಕೆ ಹಾಗೂ ಎಲ್ಲ ಒಕ್ಕೂಟದವ್ರು ಕೂಡ್ಕೊಂಡು ಇವತ್ತು ನಾವು ಒಂದು ನಿರ್ಣಯ ಮಾಡಿದ್ದೇವೆ. ಬರುವ ದಿನ ಮಂಗಳವಾರ ದಿವಸ 4ನೇ ತಾರೀಕು ಹುಕ್ಕೇರಿ ಬಂದ್ ಕರೆ ಕರೆದಿದ್ದೇವೆ. ಈ ಏನು ನಮ್ಮ ಕಿರಾಣಿ ಅಂಗಡಿಗಳು, ಎಲ್ಲ ಫರ್ಟಿಲೈಸರ್ ಅಂಗಡಿಗಳನ್ನ ಬಂದ್ ಮಾಡಿ ಅವರು ಕೂಡ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಅವತ್ತು ಬಂದ್ ಮಾಡಿ ಸಹಕಾರ ಮಾಡಿ ಅವರು ಕೂಡ ಈ ಭಾಗ ಈ ನಮ್ಮ ರೈತರಿಗೆ 3,500 ರೂಪಾಯಿ ಕೊಡ್ಬೇಕಂತೇಳಿ ಅವರು ಬೆಂಬಲ ಕೊಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಂದ್ರೆ ಏನು ನಮ್ಮ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳು ಏನು ರೈತರಿದ್ರಿ, ದಯಮಾಡಿ ಕಬ್ಬು ಬೆಳೆದಂಥ ಬೆಳೆಗಾರರು ಅವತ್ತು ಸರಿಯಾಗಿ 6 ಗಂಟೆಗೆ ಹುಕ್ಕೇರಿ ಕೋರ್ಟ್ ಸರ್ಕಲ್ನಲ್ಲಿ ಬರಬೇಕು. ಅವತ್ತು ಬಂದ್ ಮಾಡಿ ಅಡವಿ ಸಿದ್ದೇಶ್ವರ ಮಠದಿಂದ ಪಾದಯಾತ್ರೆ ಮುಖಾಂತರ ಬರ್ತಾ ಇದ್ದೇವೆ. ಅದರಲ್ಲಿ ನಾವು 6 ಗಂಟೆಗೆ ನಾವು ಚಾಲನೆ ಮಾಡೋಣ ಅಂತೇಳಿ ನಮ್ಮ ಹಿರಿಯ ವಕೀಲರ ಜೊತೆ ನಾವು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಬೆಳಿಗ್ಗೆ 6 ಗಂಟೆಗೆ ಚಾಲೂ ಮಾಡ್ರೆ ನಾವು ಅದು ಹೋರಾಟ ಯಾವಾಗ ಬಂದಾಗೈತೆ ಹೇಳಕ್ಕೆ ಬರೋಂಗಿಲ್ಲ. ಆದ್ರೆ ಹೋರಾಟ ಮಾತ್ರ ನಾವು ಬೆಳಿಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಎಲ್ಲ ರೈತರು ಅದನ್ನು ಸಹಕರಿಸ್ಬೇಕಂತೇಳಿ ನಾನು ಮಾಧ್ಯಮದ ಮುಖಾಂತರ ಏನು ವ್ಯಾಪಾರಸ್ಥರ ಸಂಕಟ ನಮಗೆ ಸಹಕಾರ ಮಾಡಬೇಕು. ಮಾಧ್ಯಮರು ಅದನ್ನು ಹೆಚ್ಚಿನ ಸುದ್ದಿಯನ್ನು ಘೋಷಣೆ ಮಾಡಿ ಮಾಧ್ಯಮರಿಗೆ ನಾನು ನಮ್ಮ ರೈತ ಸಂಬಂಧದ ಮುಖಾಂತರ ಅವ್ರಿಗೆ ಸಹಕಾರವನ್ನು ಧನ್ಯವಾದವನ್ನು ಸಲ್ಲಿಸ್ತೇನೆ ನಾನು.